2 ದಿನಗಳ ಹಿಂದೆಯೇ ಘೋಷಿಸಿದ ಪ್ರಕಾರ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಇವತ್ತು ಲೆಫ್ಟಿನೆಂಟ್ ಗವರ್ನರ್ ಹತ್ರ ಹೋಗಿ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದರು. ಅವರ ಜಾಗಕ್ಕೆ ಆತಿಶಿ ಸಿಂಗ್ ಹೊಸ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಯಾಕೆ ಈ ಬದಲಾವಣೆ? ಕಾರಣಗಳೇನೇ ಇದೆ. ಒಂದು ಅನುಕಂಪದ ಅಲೆಯನ್ನು ಗಿಟ್ಟಿಸಿಕೊಳ್ಳೋದಕ್ಕೆ ಅರವಿಂದ್ ಕೇಜ್ರಿವಾಲ್ ಹೊರಟಿದ್ದಾರೆ ಅಂತ. Absolutely no wrong in it. ರಾಜಕಾರಣ ನಡೆಯೋದೇ ಹಾಗೆ, ತಪ್ಪೇನಲ್ಲ ಅದನ್ನು. ಮೋದಿ ಸರ್ಕಾರ ನನಗೆ ಅನ್ಯಾಯ ಮಾಡ್ತು, ವಿನಾಕಾರಣ 6 ತಿಂಗಳು ಜೈಲಿನಲ್ಲಿಟ್ಟರು ಅಂಥೇಳಿ ಯಾಕೆ ಜನರ ಹತ್ರ ಹೋಗಬಾರ್ದು, ಹೋಗಬೇಕು ಅಂತ ಆಲೋಚನೆ ಇದೆ ಅಂತ. ಇನ್ನೊಂದು, ಮದ್ಯನೀತಿ ಹಗರಣದಲ್ಲಿ ಜಾಮೀನು ಕೊಡುವಾಗ ಅರವಿಂದ್ ಕೇಜ್ರಿವಾಲ್ರಿಗೆ ಸುಪ್ರೀಂ ಕೋರ್ಟ್ ಕಂಡೀಷನ್ ಹಾಕಿದೆ, ನೀವು ಮುಖ್ಯಮಂತ್ರಿಯಾಗಿ ಯಾವುದೇ ನಿರ್ಧಾರ ತಗೊಳ್ಬಾರ್ದು, CM ಆಫೀಸಿಗೆ ಹೋಗಬಾರ್ದು, ಅಕ್ರಮ ಮದ್ಯ ನೀತಿಯ ಹಗರಣ ಏನಿದೆ, ಅದೇನು ಸ್ಕ್ಯಾಮ್ ಇದೆ, ಅದರ ಬಗ್ಗೆ ಮಾತೇ ಆಡಬಾರ್ದು ಅಂತ. ಹಂಗಿದ್ದ ಮೇಲೆ ಮುಖ್ಯಮಂತ್ರಿ ಆಗಿದ್ರೆಷ್ಟು ಬಿಟ್ಟರೆಷ್ಟು ಅನ್ನೋ ನಿರ್ಧಾರಕ್ಕೆ ಬಂದಿರಬೇಕು ಅರವಿಂದ್ ಕೇಜ್ರಿವಾಲ್. ಒಟ್ಟಿನಲ್ಲಿ 2 ದಿವಸದ ಹಿಂದೆ ಘೋಷಣೆ ಮಾಡಿದ್ರು, ಇವತ್ತು ಬಂದು ರಾಜೀನಾಮೆ ಕೊಟ್ಟಿದ್ದಾರೆ. ಆತಿಶಿ ಸಿಂಗ್ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಶಾಸಕಾಂಗ ಸಭೆ ಆಯ್ಕೆ ಮಾಡಿದೆ. ಇನ್ನು 5 ತಿಂಗಳಲ್ಲಿ ದಿಲ್ಲಿಲಿ ಎಲೆಕ್ಷನ್, ಅಂದರೆ 5 ತಿಂಗಳು ಆತಿಶಿ ಸಿಂಗ್ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನಬಹುದು. ಅರವಿಂದ್ ಕೇಜ್ರಿವಾಲ್ರಿಗೆ ಅದಕ್ಕಿಂತ ಮುಂಚೆನೇ ಚುನಾವಣೆ ಮಾಡಬೇಕು ಅಂತಿದೆ. ಮಹಾರಾಷ್ಟ್ರದ ಜೊತೆಗೆ ನಮ್ಮದು ಮಾಡಿಬಿಡಿ ಅಂತೇನೋ ಒಂದು ಪ್ರಸ್ತಾವನೆಯನ್ನು ಇಟ್ಟಿದ್ದಾರಂತೆ. ಅದಕ್ಕೆ ಡಿಸಾಲ್ವ್ ಮಾಡಬೇಕಪ್ಪ, ವಿಧಾನಸಭೆ ವಿಸರ್ಜನೆ ಮಾಡಬೇಕು. ಆತಿಶಿ ಸಿಂಗು 14 ಖಾತೆಗಳನ್ನು ನಿಭಾಯಿಸ್ತಾ ಇದ್ರು. ಇಂಟ್ರೆಸ್ಟಿಂಗ್ ಜರ್ನಿ ಅವ್ರದ್ದು. ಪರಿಸರವಾದಿ ಅನ್ನಿಸಿಕೊಂಡಂಥವರು, ನಂತರ ಹೋರಾಟಕ್ಕೆ ಬರ್ತಾರೆ. ಆಕ್ಸ್ಫರ್ಡ್ನಲ್ಲಿ ಗ್ರ್ಯಾಜುಯೇಷನ್ ಆಗಿದೆ. ತಂದೆ ತಾಯಿ ಇಬ್ಬರು ಆ್ಯಕ್ಟಿವಿಸ್ಟ್ ಅವ್ರಿಗೆ. ಆ ತಂದೆ ತಾಯಿ ಆ್ಯಕ್ಟಿವಿಸ್ಟ್ ಅನ್ನೋದೇ ಈಗ ನಮ್ಮ ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯ ಸ್ವಾತಿ ಮಲಿವಾಲ್, ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯ, ಒಂದು ಗಲಾಟೆ ಆಗಿತ್ತು, ನೆನಪಿರ್ಬೇಕು ನಿಮಗೆ. ಅರವಿಂದ್ ಕೇಜ್ರಿವಾಲು ಜೈಲಿನಲ್ಲಿರ್ತಾರೆ. ಲೋಕಸಭಾ ಚುನಾವಣೆಯ ಪ್ರಚಾರಕ್ಕಾಗಿ ಅವರಿಗೆ ಬೇಲ್ ಕೊಡಲಾಗುತ್ತೆ. ಹೋಗಿ ನೀವು ಹೊರಗಡೆ ಹೋಗಿ ಪ್ರಚಾರ ಮಾಡಿ ಬರ್ಬೋದು ಅಂತ ಕೋರ್ಟ್ ಹೇಳ್ತು. ಆವಾಗ ಸ್ವಾತಿ ಮಲಿವಾಲ್ ಅರವಿಂದ್ ಕೇಜ್ರಿವಾಲ್ರನ್ನ ಭೇಟಿಯಾಗೋದಕ್ಕೆ ಹೋದರೆ ಅರವಿಂದ್ ಕೇಜ್ರಿವಾಲ್ರ PSO ನನ್ನನ್ನು ಹೊಡೆದು ಕಳಿಸ್ಬಿಟ್ರು ಅಂತ ಈ ಹೆಣ್ಮಗಳು ರಾಜ್ಯಸಭಾ ಸದಸ್ಯ ಅಲಿಗೇಷನ್ ಮಾಡಿದ್ರು. ಯಾಕೆ ಹೊಡೆದ್ರು? ಅರವಿಂದ್ ಕೇಜ್ರಿವಾಲ್ ಅಕ್ರಮ ಮದ್ಯನೀತಿ ಹಗರಣದಲ್ಲಿ ಜೈಲಿಗೆ ಹೋದಾಗ ಅವ್ರನ್ನ ಸಮರ್ಥನೆ ಮಾಡಿಕೊಂಡು ಸ್ವಾತಿ ಮಲಿವಾಲ್ ಮಾತಾಡಲಿಲ್ಲ ಅಂತ, ಹೇಳಿಕೆ ಕೊಡಲಿಲ್ಲ ಅಂತ. ಅದಾದ ನಂತರ ಈಕೆ ಹೊರಗಡೆ ಬಂದಿದ್ದು, ಕಂಪ್ಲೇಂಟ್ ಆಗಿದ್ದು ಎಲ್ಲ ಆಗಿದೆ. ರಾಜ್ಯಸಭಾ ಸದಸ್ಯ ಕಿತ್ತಾಕೋದಕ್ಕಾಗೋದಿಲ್ಲ.
ವಿಭವ್ ಕುಮಾರ್ ಅಂತ ಅರವಿಂದ್ ಕೇಜ್ರಿವಾಲ್ PA ನನ್ನನ್ನು ಹೊಡೆದ್ರು ಅಂತ ಇವ್ರದ್ದು ಕಂಪ್ಲೇಂಟ್ ಇತ್ತು. ರಾಜ್ಯಸಭಾ ಸದಸ್ಯ ಕಿತ್ತಾಕೋದಕ್ಕಾಗೋದಿಲ್ಲ. ಸೊ ಟೆಕ್ನಿಕಲಿ ಇವರು ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯ, ಬಟ್ ಸಂಬಂಧ ಕಿತ್ಕೊಂಡು ಹೋಗಿದ್ದಾವೆ. ಅವ್ರು ಹೇಳಿದ್ದು, ಸ್ವಾತಿ ಮಲಿವಾಲ್ ಹೇಳ್ತಾ ಇರೋದು, ಆತಿಶಿ ಸಿಂಗ್, ಆತಿಶಿ ಸಿಂಗ್ ಅನ್ನೋದಿಲ್ಲ ಅವರು, ಆತಿಶಿ ಮರ್ಲೇನಾ ಅಂತಾರೆ. ಅದಕ್ಕೊಂದು ಕಥೆ ಇದೆ. ಆತಿಶಿ ಸಿಂಗ್ ತಂದೆ ತಾಯಿ ಪಕ್ಕ ಕಮ್ಯುನಿಸ್ಟ್. ಅವರು ವಿಜಯ್ ಸಿಂಗ್ ತೋಮರ್ ಮತ್ತು ತ್ರಿಪ್ತಾ ವಾಹಿ ಪಕ್ಕಾ ಕಮ್ಯುನಿಸ್ಟ್ ಅವರು. ಮಗಳು ಹುಟ್ಟಿದಾಗ ಆತಿಶಿ ಅಂತ ಹೆಸರಿಡ್ತಾರೆ, ಅವ್ರಿಗೊಂದು ಮಿಡ್ಲ್ ನೇಮ್ ಕೊಡ್ತಾರೆ, ಮರ್ಲೇನಾ ಅಂತ. ಏನು ಮರ್ಲೇನಾ? ಮಾರ್ಕ್ಸ್ ಮತ್ತು ಲೆನಿನ್ ಎರಡನ್ನೂ ಸೇರಿಸಿ ಮರ್ಲೇನಾ ಅಂತ ಮಾಡಿ ಆತಿಶಿ ಮರ್ಲೇನಾ ಸಿಂಗ್ ಅಂತ ಹೆಸರು ಕೊಟ್ಟಿರ್ತಾರೆ ಮಗಳಿಗೆ. ಮಗಳದೇ ಹೆಸರಿನೊಂದಿಗೆ ಬೆಳೆಯೋದು. ಬಟ್ 2018ರಲ್ಲಿ ಈ ಹಿಂದುತ್ವದ ಅಲೆ ಇದ್ದಂಥ ಸಂದರ್ಭದಲ್ಲಿ ಆತಿಶಿ ಮನವಿ ಮಾಡಿಕೊಳ್ತಾರೆ, ನನ್ನ ಬರೀ ಆತಿಶಿ ಸಿಂಗ್ ಅಂತ ಕರೀರಿ, ಆತಿಶಿ ಮರ್ಲೇನಾ ಅಂತ ಕರಿಬೇಡಿ ಅಂತ. ಯಾಕೆ ಅಂತ ಕೇಳಿದಾಗ ಹೇಳ್ತಾರೆ, BJPಯವರು ಪಾಲಿಟಿಕ್ಸ್ನಲ್ಲಿ ರೂಲ್ ಸೆಟ್ ಮಾಡಿದ್ದಾರೆ, ಆ ರೂಲ್ ಪ್ರಕಾರ ನಾವು ಹೋಗಬೇಕಾಗತ್ತೆ. ಆತಿಶಿ ಮರ್ಲೇನಾ ಸಿಂಗ್ ಅಂತ ಹೇಳಿದ್ರೆ ಮರ್ಲೇನಾ ಏನು ಅನ್ನೋ ಪ್ರಶ್ನೆ ಬರುತ್ತೆ. ಮಾರ್ಕ್ಸ್ ಮತ್ತು ಲೆನಿನ್ ಹೆಸರುಗಳನ್ನು ಜೋಡಿಸಿ ಮರ್ಲೇನಾ ಅಂತ ಇವರಿಗೆ ಮಿಡ್ಲ್ ನೇಮ್ ಇದೆ ಅಂತಂದರೆ, ಓ ನೋಡ್ರಿ ಕಮ್ಯುನಿಸ್ಟ್ರು ಅಂತಾರೆ BJPಯವರು, ಅದಕ್ಕೆ ನನ್ನ ಮರ್ಲೇನಾ ಅಂತ ಕರೀಲೇಬೇಡಿ ಅಂತ. 2019ನಲ್ಲಿ ಆ ಗೌತಮ್ ಗಂಭೀರ್ ವಿರುದ್ಧ ಎಲೆಕ್ಷನಿಗೆ ನಿಂತು ಸೋತರು ಆತಿಶಿ ಸಿಂಗ್. ಇರಲಿ, ಸ್ವಾತಿ ಮಲಿವಾಲ್ ಹೇಳ್ತಾ ಇರೋದು ಅದನ್ನಲ್ಲ, ಮರ್ಲೇನಾ ಅಂತ ಕರೀತಾರೆ. ಅಫ್ಜಲ್ ಗುರುಗೆ ನೇಣ ಆಗುವಾಗ ಆತಿಶಿ ಸಿಂಗ್ ತಂದೆ ತಾಯಿ ಆತನಿಗೆ ಕ್ಷಮಾದಾನ ಕೊಡಿ ಅಂತ ಪತ್ರ ಬರೆದಿದ್ರು. ಅವರ ಮಗಳು ದೆಹಲಿಯ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ, ದುರದೃಷ್ಟ ಅಂತ ಸ್ವಾತಿ ಮಲಿವಾಲ್ ಹೇಳಿದ. ಅದಕ್ಕಿಂತ ಮುಂಚೆ ಆತಿಶಿ ಸಿಂಗು ಏನೇ ಆದರೂ ಅರವಿಂದ್ ಕೇಜ್ರಿವಾಲೇ ಮುಖ್ಯಮಂತ್ರಿ, ನನ್ನನ್ನು ಮುಖ್ಯಮಂತ್ರಿ ಮಾಡಿದ್ದಾರೆ, ಅವರು ನನಗೆ ರಾಜಕೀಯ ಗುರು, ಅಣ್ಣ ಇದ್ದಂಗೆ, ಅವರಿಗೆ ಧನ್ಯವಾದ ಹೇಳ್ತೀನಿ ಇತ್ಯಾದಿ ಇತ್ಯಾದಿ ಮಾತಾಡಿದ್ದಾರೆ. ಫಸ್ಟು ಆತಿಶಿ ಸಿಂಗ್ ಏನು ಮಾತಾಡಿದ್ರೆ ಕೇಳಿಸ್ಕೊಳ್ಳಿ.
गुरु अरविंद केजरीवाल जी का धन्यवाद करना चाहती हूँ, जिन्होंने मुझे इतनी बड़ी जिम्मेदारी दी और इस जिम्मेदारी के लिए मुझ पे भरोसा किया। ये सिर्फ आम आदमी पार्टी में हो सकता है। मैं एक सामान्य परिवार से आती हूँ, लेकिन अरविंद केजरीवाल जी ने मुझ पे भरोसा किया, मुझे विधायक बनाया, मुझे मंत्री बनाया और आज मुख्यमंत्री बनने की जिम्मेदारी दी है। मैं खुश हूँ कि अरविंद केजरीवाल जी ने मुझ पे इतना भरोसा किया है, लेकिन जितना सुख आज मेरे मन में है, आज उससे बहुत ज़्यादा दुख भी मेरे मन में है। दुख इसलिए कि दिल्ली के लोकप्रिय मुख्यमंत्री मेरे बड़े भाई अरविंद केजरीवाल जी आज इस्तीफा दे रहे हैं।
मैं आज ये ज़रूर कहना चाहती हूँ, आम आदमी पार्टी के सभी विधायकों की तरफ से, दिल्ली की 2 करोड़ जनता की तरफ से, कि दिल्ली का एक ही मुख्यमंत्री है और उस मुख्यमंत्री का नाम अरविंद केजरीवाल है। गुरु अरविंद केजरीवाल।
ये एक बहुत दुखद दिन है। आज दिल्ली की मुख्यमंत्री एक ऐसी महिला आतिशी मार्लेना जी बनने जा रही हैं जिनके अपने परिवार ने आतंकवादी अफजल गुरु को फांसी की सजा से बचाने के लिए एक लंबी लड़ाई लड़ी। उनके अपने माता पिता ने कई बार राष्ट्रपति जी को मर्सी पिटिशंस, दया याचिकाएं भेजी कि अफजल गुरु को फांसी ना हो, कि अफजल गुरु निर्दोष हैं, कि अफजल गुरु सिर्फ एक राजनीतिक साजिश का शिकार बन गए। ये कितनी गलत बात है। आज आतिशी मार्लेना जी मुख्यमंत्री बनेंगी, लेकिन हम सब जानते हैं कि वो सिर्फ और सिर्फ एक डमी सीएम, एक कठपुतली मुख्यमंत्री बनेंगी। लेकिन फिर भी ये मुद्दा बहुत बड़ा है क्योंकि वो मुख्यमंत्री बनेंगी और ये मुद्दा सीधे सीधे दिल्ली और देश की सुरक्षा से जुड़ा हुआ है। भगवान बचाए दिल्ली वासियों को।
ಆತಿಶಿ ಸಿಂಗ್ ದೆಹಲಿಯ ನೂತನ ಮುಖ್ಯಮಂತ್ರಿ. ಅಲ್ಲಿಗೆ ಮೂರನೆಯ ಮಹಿಳೆಯೊಬ್ಬರು ದೆಹಲಿಗೆ ಮುಖ್ಯಮಂತ್ರಿ ಆದಂಗಾಯ್ತು. ಸುಷ್ಮಾ ಸ್ವರಾಜ್ ಮೊದಲನೆಯವರು, 58 ದಿವಸ ಮುಖ್ಯಮಂತ್ರಿ ಆಗಿದ್ದರು ಅಷ್ಟೇ ಅವರು. ಆನಂತರ ಲಾಂಗೆಸ್ಟ್ ಪೀರಿಯಡ್ ಅಂದರೆ ಶೀಲಾ ದೀಕ್ಷಿತ್ರದ್ದು 15 ವರ್ಷ, 3 ಟರ್ಮ್ ಮುಖ್ಯಮಂತ್ರಿ ಆಗಿದ್ದರು. ಈಗ ಆತಿಶಿ ಸಿಂಗ್ ಮೂರನೆಯ ಮಹಿಳಾ ಮುಖ್ಯಮಂತ್ರಿ ದೆಹಲಿಗೆ. 2025 ಫೆಬ್ರವರಿಯಲ್ಲಿ ಎಲೆಕ್ಷನ್ ಆಗುತ್ತೆ, ಬಹುಶಃ February due for the election Delhi, 5 ತಿಂಗಳು. ಅಲ್ಲಿ ತನಕ ಆತಿಶಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಒಂದು ಇಂಟ್ರೆಸ್ಟಿಂಗ್ ಬ್ಯಾಕ್ಗ್ರೌಂಡ್ ಇದೆ ಇವ್ರದ್ದು. ನಾನು ಹೇಳಿದ್ನಲ್ಲ, ಆಕ್ಸ್ಫರ್ಡ್ನಲ್ಲಿ ಗ್ರ್ಯಾಜುಯೇಷನ್ ಆಗಿದ್ದು. 14 ತುಂಬ ಇಂಪಾರ್ಟೆಂಟ್ ಕ್ರೂಷಿಯಲ್ ಖಾತೆಗಳನ್ನು ನಿಭಾಯಿಸ್ತಾ ಇದ್ರು. ಎಜುಕೇಷನ್ ಮಿನಿಸ್ಟರ್, ದೆಲ್ಲಿಯ ಏನು ಸ್ಕೂಲ್ ಸಿಸ್ಟಮ್ ತುಂಬ ಚರ್ಚೆ ಆಗುತ್ತಲ್ಲ, she was responsible. ಅನೇಕ ಹುದ್ದೆಗಳನ್ನು ನಿಭಾಯಿಸಿದ್ದಾರೆ. ಬೇಸಿಕಲಿ ಪರಿಸರ ಹೋರಾಟಗಾರ್ತಿ. ಆನಂತರ ರಾಜಕೀಯಕ್ಕೆ ಬಂದರು. ಈ ಅರವಿಂದ್ ಕೇಜ್ರಿವಾಲ್ರ ಕ್ಯಾಬಿನೆಟ್ನಲ್ಲಿ ಯಾರು ಏನು ಆರೋಪ ಹೊತ್ಕೊಂಡು ಜೈಲಿಗೆ ಹೋದರೂ ಕೂಡ ಅವರ ಖಾತೆಯನ್ನು ಅರವಿಂದ್ ಕೇಜ್ರಿವಾಲ್ ಇವ್ರಿಗೆ ಕೊಟ್ಟುಬಿಡ್ತಿದ್ರು. ಅರವಿಂದ್ ಕೇಜ್ರಿವಾಲ್ ಯಾವ ಖಾತೆಯನ್ನು ಇಟ್ಕೊಂಡಿರಲಿಲ್ಲ. He was ಏನೋ ಪೋರ್ಟ್ಫೋಲಿಯೋಲೆಸ್ ಚೀಫ್ ಮಿನಿಸ್ಟರ್ ಅವರು. ಬಟ್ ಇವರು ಮಾತ್ರ 14 ಖಾತೆಗಳನ್ನು ಸಂಭಾಳಿಸ್ತಾ ಇದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.